ಲೋಕಸಭೆಯಲ್ಲೂ ಮುಸ್ಲಿಂ ಮೀಸಲಾತಿ ಫೈಟ್. ಡಿಕೆಶಿ ಸಂವಿಧಾನ ಬದಲಾವಣೆ ಹೇಳಿಕೆಗೆ ಸಿಡಿದ ಬಿಜೆಪಿ. ರಾಜ್ಯಾದ್ಯಂತ ಕೇಸರಿ ಸೇನೆ ರಣ ಕಹಳೆ. ಡಿಸಿಎಂ ಸಂವಿಧಾನ ಬದಲಾವಣೆ ಹೇಳಿಕೆಯ ಕಿಚ್ಚು, ನಾನು ಹಾಗೆ ಹೇಳಿಯೇ ಇಲ್ಲ. ನಡ್ಡಾ ವಿರುದ್ಧ ಹಕ್ಕುಚ್ಯುತಿ ಮಂಡನೆಯ ಎಚ್ಚರಿಕೆ. ಸುಪ್ರೀಂ ಕೋರ್ಟ್ ಕದ ತಟ್ಟಿದ ಹನಿ ಟ್ರ್ಯಾಪ್ ಪ್ರಕರಣ, ಸಮಗ್ರ ತನಿಖೆಗಾಗಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಇಂದು ಅಥವಾ ನಾಳೆಯೇ ವಿಚಾರಣೆ. ಹನಿ ಟ್ರ್ಯಾಪ್ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಮತ್ತೊಂದು ಬಾಂಬ್. ಶಾಸಕರು ಸಚಿವರಿಗೆ ಕದ್ದಾಲಿಕೆ ಆತಂಕ. ಹೈಕಮಾಂಡ್ ನಾಯಕರೆದುರು ಪ್ರಸ್ತಾಪ. ಬೇಸಿಗೆ ಎಫೆಕ್ಟ್, ಹೆಚ್ಚಿದ ವಿದ್ಯುತ್ ಬೇಡಿಕೆ. ಯುಪಿ ಪಂಜಾಬ್ನಿಂದ ವಿದ್ಯುತ್ ಖರೀದಿ, ಲೋಡ್ ಶೆಡ್ಡಿಂಗ್ ಭೀತಿ ಇಲ್ಲ ಎಂದ ಕೆಪಿಟಿಸಿಎಲ್.
ಸರ್, ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದು 30ರಿಂದ 40 ಮನೆಗಳು ಇವೆ. ಸೊ ಪ್ರತಿಯೊಂದು ಸಹ ಈ ಥರ ಕ್ರ್ಯಾಕ್ ಕಾಣ್ತದೆ ನಿಮಗೆ.
6 ವರ್ಷ ಆತ್ರಿ ಮನೆ ಹಾಕ್ಸಿ, ಭಾಳ ವರ್ಷ ಆಗಿಲ್ಲ ಅದು ಮನೆ ಎಲ್ಲ ಆಗ್ಬಿಟ್ಟೈತಿ. ಮ್ಯಾಗ 2 ಹಳಿ ಹಾಕಿವಿ, ಈಗ ಬೇಕಾದ್ರೆ ಹತ್ತಿ ನೋಡ್ರಿ ನೀವು.
ದಿನಾಂಕ 23/2025, ಸಮಯ ಮಧ್ಯಾಹ್ನ 12:30. ಕಲ್ಲು ಗಣಿಗಾರಿಕೆಗೆ ಮನೆಗಳು ಸೀಲ್. ಎಸ್, ಈ ದೃಶ್ಯವನ್ನ ಒಮ್ಮೆ ನೋಡಿ. ಎಲ್ಲಿ ನೋಡಿದ್ರು ಮನೆಯಲ್ಲಿ ಬಿರುಕು ಬಿರುಕು ಬಿರುಕು. ಇಷ್ಟಕ್ಕೆಲ್ಲ ಕಾರಣ ಆಗಿದ್ದು ಅಕ್ರಮ ಕಲ್ಲು ಗಣಿಗಾರಿಕೆಯವರ ಅಟ್ಟಹಾಸ. ಅದ್ಯಾವ ಮಟ್ಟಿಗೆ ಇವರ ಅಟ್ಟಹಾಸ ಮಿತಿ ಮೀರಿತ್ತು ಅಂದ್ರೆ ಇವರನ್ನ ಇಲ್ಲಿ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ಮಹಿಳೆಯೊಬ್ಬರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿದ್ರು. ಸೀಳಾದ ಗೋಡೆಯ ಬಳಿ ನಿಂತು ನೋವು ತೋಡಿಕೊಂಡಿದ್ದಳು. ಅಷ್ಟಕ್ಕೂ ಇದೊಂದೇ ಮನೆ ಅಲ್ಲ, ಗ್ರಾಮದ ಹಲವು ಮನೆ ಬಿರುಕು ಬಿಟ್ಟಿದ್ವು. ಈ ದೃಶ್ಯ ಕಂಡು ಬಂದಿದ್ದು Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ Adrahalli ಗ್ರಾಮದಲ್ಲಿ. ಈ ಬಗ್ಗೆ ಸೂಪರ್ 3ಯಲ್ಲಿ ಗರಂ ಆಗಿಯೇ ವರದಿಯನ್ನ ಪ್ರಸಾರ ಮಾಡಿದ್ವಿ.
ಪವರ್ಫುಲ್ ವ್ಯಕ್ತಿಗಳ ಶ್ರೀಮಂತ ಮಕ್ಕಳ ಹೆಣ್ಮಕ್ಕಳಿಗೆ ಯಾರಿಗೂ ಆಗೋದು ಬೇಡ, ಆದರೂ ಕೂಡ ಅಲ್ಲಿಗೆ ಮಹಿಳಾ ಆಯೋಗ, ನಮ್ಮ ಹಕ್ಕು ಆಯೋಗ. ಬಡವರ ಮನೆಗಳಾದಾಗ ಹಕ್ಕು ಇಲ್ಲ, ಹೆಣ್ಮಗಳೇ ಅಲ್ಲ ಅವಳು. ಸ್ವಾಭಿಮಾನ ಅನ್ನೋದು ಎಲ್ರಿಗೂ ಒಂದೇ ಅಲ್ವಾ? ಬಡವ ಶ್ರೀಮಂತ ಎಲ್ಲರಿಗೂ ಕೂಡ ಒಂದು ಸ್ವಾಭಿಮಾನ ಅಂತಿರತ್ತಲ್ಲ. ಈ ಥರ ಮನೆ ಬಿರುಕು ಬಿಟ್ಟಾಗ ಅಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಸಂಬಂಧಪಟ್ಟ ಒಬ್ಬರು ಸಚಿವರು ಇದಾರಲ್ಲ ನಮ್ಮಲ್ಲಿ, ಯಾರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬಗ್ಗೆ ಕೇಳ್ತಾ ಇರೋದು, ವಿತ್ ಡ್ಯೂ ರೆಸ್ಪೆಕ್ಟ್.
ಅದು ಅದು ಸಾಹೇಬ್ರೆ, ಅದು ಅರಣ್ಯ ಇಲಾಖೆ ಒಳಗೆ ಬರ್ತದೆ ಅಂತ ನಾನು
ನನ್ನ ಒಂದು ಪ್ರಶ್ನೆಗೆ ಉತ್ತರ ಕೊಡಿ ನೀವು ಅಷ್ಟೇ ನಾನು ಕೇಳ್ತಿರೋದು. ಈಗ ಗಣಿ ಮತ್ತು ಯಾರು ಬ್ಲಾಸ್ಟ್ ಮಾಡ್ತಾರೆ, ಬ್ಲಾಸ್ಟ್ ಮಾಡೋದ್ರಿಂದ ಮನೆ ಏನಾದರೂ ಬಿರುಕು ಬಿದ್ದರೆ ಅದನ್ನು ಸರ್ಕಾರ ಕೊಡಬೇಕಾ, ಅದು ಯಾರು ಬ್ಲಾಸ್ಟ್ ಮಾಡಿದ್ರೆ ಅವ್ರು ಕೊಡಬೇಕಾ? ಅಷ್ಟೇ ನನಗೆ ಉತ್ತರ ಕೊಡಿ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಸಂಬಂಧಪಟ್ಟ ಯಾರಾದರೂ ಗಣಿಗಾರಿಕೆ ಮಾಡ್ತಾ ಇರುವಾಗ ಅಕ್ರಮೋ ಸಕ್ರಮೋ ಪಕ್ಕದ ಮನೆ ಬಿರುಕು ಬಿಟ್ರೆ ಅದಕ್ಕೆ ಯಾರು ಕೊಡ್ಬೇಕು ದುಡ್ಡು?
ಸರ್, ಅಕ್ರಮ ಇರಲಿ ಅಥವಾ ಸಕ್ರಮ ಇರಲಿ, ಆ ಪಕ್ಕದಲ್ಲಿ ಮನೆಗಳು ಇತ್ತಂದ್ರೆ ಸೇಫೆಸ್ಟ್ ಡಿಸ್ಟೆನ್ಸಿಂದ ಬ್ಲಾಸ್ಟ್ ಮಾಡ್ಬೇಕಾಗತ್ತೆ sir.
Okay,
200 metre safest distance ಇಟ್ಕೊಂಡೇನೆ Blast ಮಾಡ್ಬೇಕಾಗತ್ತೆ.
safe. ಈಗ ಬ್ಲಾಸ್ಟ್ ಆಗಿದೆ, ಮನೆ ಬಿರುಕು ಬಿದ್ದಿದೆ, ಯಾರು ಕೊಡ್ಬೇಕು ಅದಕ್ಕೆ ಪರಿಹಾರ?
ಒಂದು ವೇಳೆ ಸರಿ ಸರ್, ನಾವು ಸಂಬಂಧಪಟ್ಟವರು ಯಾರು ಅವರು ಬ್ಲಾಸ್ಟ್ ಮಾಡಿದಾರ ಅವರು.
ಯಾವಾಗ ಹೋಗ್ತೀರಿ? ಪ್ಲೇಸ್ ಗೊತ್ತಾ ನಿಮಗೆ?
ಸರ್, ನಾವು ಸ್ಪಾಟ್ ಆಲ್ರೆಡಿ ಹೋಗಿ ಬಂದಿದ್ದೀವಿ ಸರ್, ವಿಸಿಟ್ ಮಾಡಿದ್ದೀವಿ.
ಈಗ ನನಗೆ ಆ ಮನೆ ಬಿರುಕೇನು ಬಿಟ್ಟಿದೆ, ಆ ಬಿರುಕು ಬಿಟ್ಟವರಿಗೆ ಪರಿಹಾರ ಕೊಡಬೇಕು.
ಬಟ್ ಅಲ್ಲಿ ನಡೀತಾ ಇರೋ ಸರಿ ಸರ್, ಸರಿ ಸರ್, ನಾ ಇಮಿಡಿಯೇಟ್ ಆಗಿ ಅದನ್ನು ವಿಸಿಟ್ ಮಾಡಿ ಅದನ್ನು ಪರಿಹಾರ ಕೊಡಿಸು.
ಅದು ಎಷ್ಟೇ ದೊಡ್ಡದಾಗಲಿ, ಬೇಕಿದ್ರೆ CM ಹತ್ರಕ್ಕೆ ಹೋಗೋಣ. ನಾನು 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 ಈಶ್ವರ್ ಖಂಡ್ರೆ ಅವರ ಬಳಿಗೆ ಇದನ್ನು ತಗೊಂಡು ಹೋಗ್ತೀನಿ, ಆ ತಾಯಿಯನ್ನು ಕರ್ಕೊಂಡು ಹೋಗ್ತೀನಿ ಬೇಕಿದ್ರೆ.
ಸರಿ ಸರ್, ನಾವು ತಕ್ಷಣ ಅದನ್ನು ಅಟೆಂಡ್ ಮಾಡಿ ಅದು ಅವ್ರಿಗೆ ಏನು ಪರಿಹಾರ ಒದಗಿಸ್ಕೊಡ್ಬೇಕು ನಾವು ಒದಗಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ ಸರ್.
ಮಾಡಿದರೆ ಸಲ್ಯೂಟ್ ಮಾಡ್ತೀನಿ ನಿಮಗೆ. Thank you Umesh ಅವರೇ.
Super 3ಯಲ್ಲಿ ವರದಿ ಪ್ರಸಾರ ಆಗ್ತಿದ್ದಂತೆ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿತ್ತು. ಯಾವೆಲ್ಲ ಟೀಮ್ ಸ್ಪಾಟಿಗೆ ಬಂದ್ರು ಅನ್ನೋದನ್ನ ತೋರಿಸ್ತೀವಿ ನೋಡಿ. Team 1 tahsildar team entry. Super 3ಯಲ್ಲಿ ವರದಿ ಪ್ರಸಾರ ಆಗ್ತಿದ್ದಂತೆ ಲಕ್ಷ್ಮೇಶ್ವರ ತಹಶೀಲ್ದಾರ್ ಎಚ್ಚೆತ್ತುಕೊಂಡ್ರು. ತಹಶೀಲ್ದಾರ್ ವಾಸುದೇವ ಸ್ವಾಮಿ ಆಗಮಿಸಿ ಪರಿಶೀಲನೆ ನಡೆಸಿದ್ರು. ಟೀಮ್ 2 ಅಖಾಡದಲ್ಲಿ ಗಣಿ ಭೂವಿಜ್ಞಾನ ಇಲಾಖೆ. ಅಕ್ರಮ ಬ್ಲಾಸ್ಟಿಂಗ್ ತಡೆಯೋ ಇಲಾಖೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಆದ್ರೆ ಇವರೇ ಗಪ್ಚುಪ್ಪಾಗಿ ಕುಳಿತಿದ್ರು. ಈ ಬಗ್ಗೆ ಏನ್ ಮಾಡ್ತಿದ್ದೀರಾ ಇಲಾಖೆಯವರೇ ಅಂತ ಕ್ಲಾಸ್ ತಗೊಳ್ತಿದ್ದಂತೆ ಉಮೇಶ್ ಎಂಟ್ರಿ ಕೊಟ್ರು. ಟೀಮ್ 3 ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಎಂಟ್ರಿ. ಬ್ಲಾಸ್ಟಿಂಗ್ನಿಂದ ಆಗ್ತಿರೋ ಸುದ್ದಿ ತಿಳಿದ ಅರಣ್ಯ ಇಲಾಖೆಯ RFO Ramappa Pujar ಹಾಗೂ ಕಂದಾಯ ಇಲಾಖೆಯವರು ಎಸಿ ರೂಮ್ ಬಿಟ್ಟು ಸ್ಪಾಟಿಗೆ ಆಗಮಿಸಿದ್ರು. Adrahalli ಗ್ರಾಮದ ಸುತ್ತಲಿನ ಪ್ರದೇಶಗಳನ್ನ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಯಾವ ಭಾಗದಲ್ಲಿ ಬ್ಲಾಸ್ಟಿಂಗ್ ಮಾಡಲಾಗಿದೆ ಎನ್ನುವ ಆರೋಪದಡಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಈ ವೇಳೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಉಮೇಶ್ Republic Kannada ದ ಜೊತೆಗೆ ಮಾತನಾಡಿ, ಗ್ರಾಮಸ್ಥರು ಅನಧಿಕೃತವಾಗಿ ಕಲ್ಲು ಬ್ಲಾಸ್ಟಿಂಗ್ ಮಾಡುತ್ತಿದ್ದಾರೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಪರಿಶೀಲನೆ ನಡೆಸಿದ್ದೇವೆ. ಯಾರಾದರೂ ಕಲ್ಲು ಬ್ಲಾಸ್ಟಿಂಗ್ ಮಾಡಿದ್ರೆ ಕೂಡಲೇ ಮಾಹಿತಿ ನೀಡುವಂತೆ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಮುಂದೆ ಯಾವುದೇ ಬ್ಲಾಸ್ಟಿಂಗ್ ಆಗದಂತೆ ಕ್ರಮ ಕೈಗೊಳ್ಳುತ್ತೇವೆ ಅಂತಾರೆ.
ಗ್ರಾಮಸ್ಥರು ಅನಧಿಕೃತವಾಗಿ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ, ಅದರಿಂದ ನಮ್ಮ ಗ್ರಾಮದೊಳಗೆ ಮನೆಗಳ ಬಿರುಕು ಬಿಡ್ತಾ ಇದ್ದಾವೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಇವತ್ತು ಕಂದಾಯ ಇಲಾಖೆ ತಹಶೀಲ್ದಾರ್, ಫಾರೆಸ್ಟ್ ಇಲಾಖೆಯಿಂದ RF ಅವರು ಎಲ್ಲರೂ ಮತ್ತು ಬಂದು ನಾವು ಇಲ್ಲಿ ಪರಿಶೀಲನೆ ಮಾಡ್ತಾಯಿದ್ವಿ.
Adrahalli ಗ್ರಾಮದೊಳಗೆ ಸುತ್ತಮುತ್ತ ಅನಧಿಕೃತ ಬ್ಲಾಸ್ಟಿಂಗ್ ಸಂಬಂಧಪಟ್ಟಂಗೆ ನಾವು ಪರಿಶೀಲನೆ ಮಾಡಿ, ಒಂದು ವೇಳೆ ಯಾವುದಾದ್ರೂ ಅನಧಿಕೃತ ಬ್ಲಾಸ್ಟಿಂಗ್ ಸಂಬಂಧಪಟ್ಟಂಗೆ ಏನಾರ ಕಂಡು ಬಂದಲ್ಲಿ ನೇರವಾಗಿ ಸಾರ್ವಜನಿಕರು ಕೂಡ ಪೊಲೀಸ್ ಠಾಣೆಗೆ ಭೇಟಿ ನೀಡಿ FIR ದಾಖಲು ಮಾಡ್ಬೋದು. ಒಂದು ವೇಳೆ ಅವ್ರಿಗೆ ಏನಾದ್ರು ತೊಂದರೆ ಇದೆ ಅಂತಂದ್ರೆ ನಮಗೆ ಮಾಹಿತಿ ಕೊಟ್ಟರೆ ನಾವು ಕೂಡ ತಪ್ಪಿತಸ್ಥರ ವಿರುದ್ಧ ಅಥವಾ ಯಾರು ಅನಧಿಕೃತವಾಗಿ ಬ್ಲಾಸ್ಟಿಂಗ್ ಮಾಡ್ತಾರೆ ಅಂಥವ್ರ ವಿರುದ್ಧ ನಾವು ಕೂಡ FIR ದಾಖಲು ಮಾಡ್ತೀವಿ. ತಮ್ಗೆ ಯಾರೇ ಸಾರ್ವಜನಿಕರು ಇರ್ಬೋದು, ಅವ್ರಿಗೆ ಏನಾದರೂ ತೊಂದರೆ ಇದ್ದರೆ ನಮಗೆ ನೇರವಾಗಿ ಇಂಥವ್ರು ಮಾಡ್ತಾರಂತ ಮಾಹಿತಿ ಕೊಟ್ಟರೆ ನಾವು ಕೂಡ ಅವ್ರ ವಿರುದ್ಧ FIR ದಾಖಲು ಮಾಡ್ತೀವಿ.
ಇನ್ನು ಗ್ರಾಮದಲ್ಲಿ ಮನೆಗಳು ಬಿರುಕು ಬಿಡುವ ಕುರಿತು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರುತ್ತೇವೆ. ಮನೆಗಳ ಹಾನಿ ಕುರಿತು ಪರಿಹಾರ ನೀಡುವ ಕುರಿತು ಅವರು ನಿರ್ಧಾರ ಮಾಡ್ತಾರೆ ಅಂತಾರೆ.
ಪರಿಹಾರ ನೀಡ್ಬೇಕಂತೇಳಿ ಕೋರ್ಕೊಂಡಿದ್ದಾರೆ. ಅದನ್ನು ನಮ್ಮ ಹಿರಿಯರ ಅಧಿಕಾರಿಗಳಿಗೆ ನಾವು ಅವ್ರ ಗಮನಕ್ಕೆ ತೊಗೊಂಬರ್ತೀವಿ. ಅವ್ರ ಗಮನಕ್ಕೆ ತೊಗೊಂಬಂದು ಅವ್ರಿಗೆ ಅವ್ರ ಮಾರ್ಗದರ್ಶನದೊಳಗೆ ಅವ್ರು ಯಾವ ರೀತಿ ನಮ್ಗೆ ಡೈರೆಕ್ಷನ್ಸ್ ಕೊಡ್ತಾರೆ, ಇದು ಸೂಕ್ತ ಕಾರಣಗಳೇನು ಅನ್ನೋದ್ರ ಬಗ್ಗೆ ಇನ್ನೂ ಪರಿಶೀಲನೆ ಮುಂದುವರಿಸಿ ಬಿರುಕು ಬಿಟ್ಟಂಥ ಕಾರಣಗಳು, ಸೂಕ್ತವಾದಂಥ ಕಾರಣಗಳನ್ನು ನಾವು ತಿಳ್ಕೊಂಡು ಮುಂದೆ ನಮ್ಮ ಹಿರಿಯ ಅಧಿಕಾರಿಗಳು ಏನು ನಮಗೆ ಮಾರ್ಗದರ್ಶನ ಕೊಡ್ತಾರೆ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಒಟ್ಟಲ್ಲಿ Adrahalli ಗ್ರಾಮದ ಸುತ್ತಲೂ ಅಕ್ರಮ ಕಲ್ಲುಗಣಿಗಾರಿಕೆ ಆರ್ಭಟಕ್ಕೆ super 3 ಬ್ರೇಕ್ ಹಾಕಿದೆ. ಇದು ಗ್ರಾಮಸ್ಥರ ಸಮಾಧಾನಕ್ಕೆ ಕಾರಣವಾಗಿದೆ. ಆದಷ್ಟು ಬೇಗ ಬಿರುಕು ಬಿಟ್ಟ ಮನೆಗಳಿಗೆ ಪರಿಹಾರ ಕೊಡಿಸಲಿ ಅನ್ನೋದು super 3 ಆಗ್ರಹ.
Gadag ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ Adrahalli ಗ್ರಾಮದ ಹಲವು ಮನೆಗಳು ಕೂಡ ಬಿರುಕು ಬಿಡ್ತಾ ಇದ್ವು. ಈ ಬಗ್ಗೆ republic kannada ಸೂಪರ್ 3ಯಲ್ಲಿ ವಿಸ್ತೃತವಾದ ವರದಿ ಮಾಡಿತ್ತು. ವರದಿ ಬೆನ್ನಲ್ಲೇ ಇವಾಗ ಲಕ್ಷ್ಮೇಶ್ವರ ತಹಸೀಲ್ದಾರ್ ಆಗಿರ್ಬೋದು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಏನು ಆ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ರು, ಆ ಒಂದು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, ತಹಸೀಲ್ದಾರ್ ಆಗಿರ್ಬೋದು ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಬಂದು ಇಲ್ಲಿ ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಬಂದು ಏನು ಆ Adrahalli ಸುತ್ತಮುತ್ತಲೂ ಭಾಗದಲ್ಲಿ ಏನು ಗಣಿಗಾರಿಕೆ ಮಾಡ್ತಾರೆ, ಅವರು ಬ್ಲಾಸ್ಟಿಂಗ್ ಮಾಡ್ತಾರೆ ಅಂತ ಹೇಳಿ ಆರೋಪ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ಹೇಳೋ ಪ್ರಕಾರ ಇಲ್ಲಿ ಯಾವುದೇ ರೀತಿಯಿಂದ ದೊಡ್ಡ ಪ್ರಮಾಣದ ಬ್ಲಾಸ್ಟಿಂಗ್ ಆಗ್ತಾ ಇಲ್ಲ ಮತ್ತು ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇಲ್ಲ. ಆದರೆ ಆ ಮನೆಗಳು ಯಾಕೆ ಬಿರುಕು ಬಿಡ್ತಾ ಇದ್ದಾವೆ ಅನ್ನೋದು ಕೂಡ ತಿಳ್ಕೊಳ್ಬೇಕಾಗತ್ತೆ. ಅಥವಾ ಈ ಹಿಂದೆ ಆಗಿದ್ವಾ ಅಥವಾ ಈಗ ಆಗಿದ್ವಾ ಅನ್ನೋದ್ರ ಬಗ್ಗೆನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ಎಲ್ಲರೂ ಏನು ಚರ್ಚೆ ಕೂಡ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, republic kannada ಸೂಪರ್ 3ಯಲ್ಲಿ ವರದಿ ಪ್ರಸಾರವಾದ ನಂತರ ಏನು jayaprakash shetty ಅವರು ಹೇಳಿದ್ರು, ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ಅಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ಬೇಕಂತೇಳಿ. ಅದೇ ನಿಟ್ಟಿನಲ್ಲಿ ಇವಾಗ ಅಧಿಕಾರಿಗಳು ಕೂಡ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದೊಂದು ರಿಪಬ್ಲಿಕ್ ಕನ್ನಡದ ಬಿಗ್ impact ಸ್ಟೋರಿ ಅಂತಲೇ ಹೇಳ್ಬೋದು. ಸೂಪರ್ 3ಯಲ್ಲಿ ಸುದ್ದಿ ಪ್ರಸಾರವಾದ ನಂತರ ಅಧಿಕಾರಿಗಳು ದೌಡಾಯಿಸಿ ಬಂದಿದ್ದಾರೆ. ಇಲ್ಲಿ ಪರಿಶೀಲನೆ ಮಾಡಿ ಯಾವುದೇ ರೀತಿ ಬ್ಲಾಸ್ಟಿಂಗ್ ಆಗ್ತಾ ಇಲ್ಲ, ಆದರೂ ಕೂಡ ನಾವು ಸೂಕ್ತವಾದ ಕ್ರಮ ಕೈಗೊಳ್ತೇವೆ ಅಂತೇಳಿ ಇಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, gadag.
ರಸ್ತೆ ಮಧ್ಯೆ ನಿಂತಿರೋ ನೀರು, ನಿಂತಿರೋ ನೀರಿನಲ್ಲೇ ಸವಾರಿ.
ನಡು ರಸ್ತೆಯಲ್ಲಿ ನಿಂತಿರೋ ನೀರು, ಅದರಲ್ಲೇ ಕಷ್ಟಪಟ್ಟು ಹೋಗ್ತಿರೋ ಬೈಕ್ ಸವಾರರು, ಹೈವೇ ವಿರುದ್ಧ ದಿಕ್ಕು ಚಲಾಯಿಸಿಕೊಂಡು ಬರ್ತಿರೋ ಬೈಕ್ ಸವಾರರು. ಅಷ್ಟಕ್ಕೂ ಈ ದೃಶ್ಯಗಳು ಕಂಡು ಬಂದಿದ್ದು ದಾವಣಗೆರೆ ಹೊರವಲಯದಲ್ಲಿರುವ ಹಳೆಬಾತಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿ ಮತ್ತು ಅದರ ಪಕ್ಕದ ಸರ್ವಿಸ್ ರಸ್ತೆಯಲ್ಲಿ. ಇನ್ನು ಈ ಸರ್ವಿಸ್ ರಸ್ತೆ ವಿಶೇಷ ಅಂದ್ರೆ ಇಲ್ಲಿ ವರ್ಷ ಪೂರ್ತಿ ರಸ್ತೆ ಮಧ್ಯೆ ನೀರು ನಿಂತಿರುತ್ತೆ. ಅದಕ್ಕೆ ಕಾರಣ ಅವೈಜ್ಞಾನಿಕ ಸರ್ವಿಸ್ ರಸ್ತೆಯ ನಿರ್ಮಾಣ. ಈ ರಸ್ತೆಯಲ್ಲಿ ಒಂದಲ್ಲ ಎರಡಲ್ಲ 6 ಹಳ್ಳಿಗಳು ಕನೆಕ್ಟ್ ಆಗುತ್ತವೆ. ಹಳೆಬಾತಿ, ಶಿವನಹಳ್ಳಿ, ಬನ್ನಿಕೋಡು, ಹನಗವಾಡಿ, ಬೇವಿನಹಳ್ಳಿ, ಕುಂದುವಾಡ ಕ್ಯಾಂಪ್ ಜನರಿಗೆ ಹೈವೇ ಸೇರಲು ಇರುವ ಸರ್ವಿಸ್ ರಸ್ತೆ ಇದಾಗಿದೆ. ಸಾವಿರಾರು ವಾಹನಗಳು ಸಂಚಾರ ಮಾಡುತ್ತವೆ. ನೀರು ನಿಂತಿರೋದ್ರಿಂದ ವಾಹನ ಸವಾರರು ರಾಂಗ್ ರೂಟ್ನಲ್ಲಿ ಹೋಗ್ತಾರೆ. ನೀರಲ್ಲಿ ಪ್ರಯಾಣ ಮಾಡುವಾಗ ಸಾಕಷ್ಟು ಜನ ಆಯತಪ್ಪಿ ಬಿದ್ದಿದ್ದಾರೆ. ಈ ನೀರು ನಿಂತಿರುವ ಸರ್ವಿಸ್ ರಸ್ತೆ ತಪ್ಪಿಸಲು ಸವಾರರು 4 ಕಿಲೋಮೀಟರ್ ಸುತ್ತಾಕಿಕೊಂಡು ಬರಬೇಕು. 5 ನಿಮಿಷದ ಪ್ರಯಾಣ ಅರ್ಧ ಗಂಟೆ ಪ್ರಯಾಣ ಮಾಡುವಂತಾಗಿದೆ.
ಸುಮಾರು ನಮಗೀಗ 12 ವರ್ಷದಿಂದ 24x7 ಇಲ್ಲಿ ನೀರು ನಿಲ್ತೈತಿ. ಅದ್ರಾಗಷ್ಟೇ ಬೈಕ್ ಹೊಡ್ಕೊಂಡು ಹೋಗ್ಬೇಕು, ಬೈಕ್ ಇದು ಮಾಡ್ಕೊಂಡು ಹೋಗ್ಬೇಕು. ಭಾಳ ಜನಕ್ಕೆ ಭಾಳ ತೊಂದರೆ ಆಗುತ್ತೆ. ಅದ್ರ ನೀರು ನಿಂತು ನಿಂತು ಅದ್ರದ್ದು ಗುಳ್ಳಿಗಳು ಸ್ಟಾರ್ಟ್ ಆಕಂತವು. ನಮ್ಮ ಕಡೆಗೆ ಆಕ್ಸಿಡೆಂಟ್ ಆಗೋ ಸಂಭವ ಐತೆ ಸರ್. ಇದು ಹಳೆ ಬಾತಿಯಿಂದ ಹಿಡಿದು ಶಾಮನೂರ್ವರೆಗೂ ಸರ್ವಿಸ್ ರೋಡ್ ಸರ್. ಇದು ಸುಮಾರು ಶಿವನಹಳ್ಳಿ, ಬನ್ಕೋಡು, ಬೇನಹಳ್ಳಿ ಇದ್ರದ್ದು ಪೂರ್ತಿ ಹರಿಹರದದ್ದನ್ನು ಇಲ್ಲೇ ಸರ್ವಿಸ್ ರೋಡ್ನಾಗೆ ಓಡಾಡ್ತಾ ಇರ್ತಾರೆ. ಎಲ್ಲ ಓಡಾಡಿಗೆ ಪ್ರತಿಯೊಂದು ತೊಂದರೆ. ಮತ್ತು ಆ ಕಡೆದು ನಾವು ರೈತರನ್ನು ವಾಪಸ್ ಹೋಗ್ಬೇಕಂದ್ರೆ ರಾಂಗ್ ರೂಟ್ನಾಗ ಹೋಗ್ಬೇಕು. ಎಷ್ಟೋ ಆಕ್ಸಿಡೆಂಟ್ಗಳು ರಾಂಗ್ ರೂಟ್ನಾಗ ಹೋಗಿ ಆ ಕಡೆದ್ದ ಏನಪ್ಪ ಅಂತಂದ್ರೆ ರಾಣೆಬೆನ್ನೂರದ ಕಡೆಯಿಂದ ಬರ್ತಕ್ಕಂಥ ಲಾರಿಗಳಾಗಲಿ, ಬಸ್ಗಳಾಗಲಿ, ಕಾರ್ಗಳಾಗಲಿ ಅವನ್ನೆಲ್ಲ ಬತ್ಕೊಂಡು ನೋಡ್ಕೊಂಡು ಎಸ ಇದ್ರಿಗೆ ನಾವು ಹೊಡ್ಕೊಂಡು ಆಕ್ಸಿಡೆಂಟ್ಗಳು ಎಷ್ಟೋ ಪ್ರಾಣಗಳು ಹೋಗಿರೋದು ಸನ್ನಿವೇಶ ನೋಡೇವಿ.
ಇಲ್ಲಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಯ ವೇಸ್ಟ್ ನೀರು ಜೊತೆಗೆ ಚಾನಲ್ ಸೋರಿಕೆಯಿಂದ ಮತ್ತು ಜಮೀನಿನ ವೇಸ್ಟ್ ನೀರು ಬಂದು ಸೇರುತ್ತೆ. ಹೀಗಾಗಿ ವರ್ಷದ 12 ತಿಂಗಳು ನೀರು ನಿಂತಿರುತ್ತೆ. ಈ ಬಗ್ಗೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಪ್ರಯೋಜನ ಆಗಿಲ್ಲ.
ಮೊದಲ ಪ್ರಕಾರ ಸ್ಮಾಲ್ ಬ್ರಿಡ್ಜ್ ಮಾಡಿಕೊಡ್ತೇವೆ ಅಂತ ಹೇಳಿದರು. ಇಲ್ಲ ಸರ್, ಈಗ ಇರ್ತಕ್ಕಂಥ ಇನ್ನೂ 6 feet or 8 feet pipe ಹಾಕಿ ಅದ್ರ ಮೇಲ್ಗಡೆ ಕಾಂಕ್ರೀಟು ಸಿಮೆಂಟ್ ರೋಡ್ ಮಾಡ್ಕೊಡ್ತೀವಿ ಅಂತ ಕೂಡ ಹೇಳಿದರು. ಬಟ್ ಅದು ಯಾವುದು ಕೂಡ ಆಗಿಲ್ಲ.
ಗೊಬ್ಬರ ಚೀಲ ಇಟ್ಕೊಂಡು ತಗೊಂಡು ಹೋಗ್ಬೇಕಾದ್ರೂ ಅವ್ರಿಗೂ ಒಂದು ಎರಡು ಸರಿ ಆಕ್ಸಿಡೆಂಟ್ ಆಗಿದ್ದಾವೆ, ಅವ್ರಿಗೂ ಕಾಲಿಗೆ ಪೆಟ್ಟಾಗಿದೆ. ಹೀಗೆ ಇಂಥ ಅನೇಕ ಸಮಸ್ಯೆಗಳಿದ್ದಾವೆ. ಈಗ ಈ ಸಮಸ್ಯೆಯನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಗೆಹರಿಸಬೇಕಾಗಿ ಗ್ರಾಮಸ್ಥರ ಪರವಾಗಿ ಮನವಿ ಮಾಡಿಕೊಳ್ತೇನೆ.
ಒಟ್ಟಾರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಸವಾರರು ಕಷ್ಟಪಡುವಂತಾಗಿದೆ. ಸೂಪರ್ 3ಯಲ್ಲಿ ವರದಿ ಪ್ರಸಾರ ಆದ್ಮೇಲಾದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಅಂತ ಕಾದು ನೋಡಬೇಕಿದೆ.
ದಾವಣಗೆರೆ ತಾಲೂಕಿನ ಹಳೆಬಾತಿ ಸೇರಿದಂತೆ ಸುಮಾರು 5-6 ಹಳ್ಳಿಗೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಏನು ಒಂದು ಸರ್ವಿಸ್ ರಸ್ತೆಯನ್ನು ನಿರ್ಮಾಣ ಆಗಿತ್ತು ಅಂದರೆ 12 ವರ್ಷಗಳ ಹಿಂದೆ. ಸೊ ಆ ಸರ್ವಿಸ್ ರಸ್ತೆ ಅವೈಜ್ಞಾನಿಕವಾಗಿ ನಿರ್ಮಾಣ ಆಗಿರುವಂಥದ್ದು, ಕಳಪೆ ಕಾಮಗಾರಿಯಿಂದ ನಿರ್ಮಾಣ ಆಗಿರೋದ್ರಿಂದ ಇವತ್ತದು ಸಾಕಷ್ಟು ಸಮಸ್ಯೆಗಳನ್ನು ಏನು ಇಲ್ಲಿ ಉಂಟು ಮಾಡ್ತಿರುವಂಥದ್ದು. ಸೊ ನಾವೀಗ ಅದೇ ಸರ್ವಿಸ್ ರಸ್ತೆಯಲ್ಲಿ ಇರುವಂಥದ್ದು ಏನು ಹಳೆಬಾತಿ ಮತ್ತು ಶಾಮನೂರು ಅಂದರೆ ದಾವಣಗೆರೆಗೆ ಹೋಗ್ಬೇಕಂದ್ರೆ ಇದೇ ಒಂದು ಸರ್ವಿಸ್ ರಸ್ತೆ ಮೂಲಕನೇ ಸುಮಾರು ಪ್ರತಿನಿತ್ಯ ಸಾವಿರಾರು ಜನ ಹೋಗ್ತಾರೆ. ಆಮೇಲೆ ಪ್ರತಿ ಶನಿವಾರ ಇಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ದಾವಣಗೆರೆ ಸೇರಿದಂತೆ ಸುತ್ತಮುತ್ತಿನ ಭಾಗದಿಂದ ಸುಮಾರು 2000ಕ್ಕೂ ಅಧಿಕ ಭಕ್ತರು ಸಹ ಬರ್ತಾರೆ. ಅದರ ಜೊತೆಗೆ ಏನು ಇಲ್ಲೇ ಪಕ್ಕದಲ್ಲಿರುವಂಥ ಶಾಲೆಗೆ ಸುಮಾರು 5-6 ಹಳ್ಳಿಯಿಂದ ಸಾವಿರಾರು ವಿದ್ಯಾರ್ಥಿಗಳು ಪ್ರತಿನಿತ್ಯ ಇಲ್ಲಿ ಓಡಾಡ್ತಾರೆ. ಆ ಓಡಾಡೋಕ್ಕೇನು ಇದೇ ಒಂದು ಸರ್ವಿಸ್ ರಸ್ತೆಯನ್ನು ನಿರ್ಮಾಣ ಮಾಡಿರುವಂಥ, ಅಂದರೆ ಸುಮಾರು 12 ವರ್ಷಗಳಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ರಸ್ತೆ ನಿರ್ಮಾಣ ಸಂದರ್ಭದಲ್ಲಿ ಈ ಸರ್ವಿಸ್ ರಸ್ತೆ ಆಗಿರುತ್ತೆ. ಬಟ್ ಏನು ಅವೈಜ್ಞಾನಿಕ ಕಾರಣದ ಹಿನ್ನೆಲೆಯಲ್ಲಿ ಇದೊಂದು ಈಗ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿಯಾಗಿರುವಂಥದ್ದು ಈ ಸರ್ವಿಸ್ ರಸ್ತೆಯಲ್ಲಿ. ತಾವೀಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಏನು ಇಲ್ಲಿ ಕೊಳಚೆ ನೀರು ನಿಂತಿರುವಂಥದ್ದು ಅಂದರೆ ಇದು ಪ್ರತಿ ವರ್ಷ ಅಂದರೆ 12 ತಿಂಗಳು ಸತತವಾಗಿ ಇದೇ ರೀತಿಯಲ್ಲಿ ಇರುವಂಥದ್ದು. ಅಂದರೆ ವೇಸ್ಟೇಜ್ ನೀರು, ಆಮೇಲೆ ಚಾನಲ್ ನೀರು ಸಹ ಇಲ್ಲಿ ಬಂದು ನಿಲ್ಲುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಇಲ್ಲಿ ಬೈಕ್ ಸವಾರರಿಗೆ ಮತ್ತು ಗಾಡಿಗಳು ಓಡಾಡೋಕ್ಕೆ ಸಾಕಷ್ಟು ತೊಂದರೆಗಳು ಪ್ರತಿನಿತ್ಯ ಇಲ್ಲಿ ತೊಂದರೆಗಳು ಎದುರಾಗುತ್ತೆ. ಅಂದರೆ ಬೈಕ್ಗಳು ದಾಟಿ ಬಂದ ಸೈಲೆನ್ಸರ್ ಪೈಪ್ನಲ್ಲಿ ನೀರು ಹೊಕ್ಕಾಗ ಆ ಬೈಕ್ಗಳು ಏನು ಸ್ಟಾರ್ಟ್ ಆಗಿದೆ ಅವಸ್ಥೆ ಆಗಿರುವಂಥದ್ದು ಸಾಕಷ್ಟು ಇಲ್ಲಿ ಉದಾಹರಣೆಗಳು ಸಹ ಇರುವಂಥದ್ದು. ಅದರ ಜೊತೆಗೆ ಏನು ಇಲ್ಲಿ ಪ್ರಯಾಣಿಕರು ಆ ಕಡೆಯಿಂದ ಈ ಕಡೆ ದಾಟುವಾಗ ಬಿದ್ದು ಸಾಕಷ್ಟು ಗಾಯಗಳಾಗಿರುವಂಥದ್ದು ಇಲ್ಲಿ ಉದಾಹರಣೆಗಳಿರುವಂಥದ್ದು. ರೈತರು ಆ ಗೊಬ್ಬರಗಳನ್ನು ಹೇರ್ಕೊಂಡು ಬರುವಾಗ ಸಹ ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿರುವಂಥ ಸಾಕಷ್ಟು ಸಂಗತಿಗಳು ಇಲ್ಲಿ ಇರುವಂಥದ್ದು. ಅದರ ಜೊತೆಗೇನು ಈ ನೀರಿನಲ್ಲಿ ಎಲ್ಲಿ ಹೋಗೋದು ಬೇಡ ಅಂದ್ಕೊಂಡು ಏನು ಆ ಪಕ್ಕದ ಒಂದು ಹೈವೇ ರೋಡ್ ಮೇಲೆ ಬರ್ಬೇಕಂದ್ರೆ ಅದು ಅಪೋಸಿಟ್ ಒನ್ ವೇಲಿ ಅಪೋಸಿಟ್ ಬಂದು ಸಾಕಷ್ಟು ದುರಂತಗಳು ಸಹ ಆಗಿರುವಂಥದ್ದು. ಭಾಗಷ್ಟು ಜನ ಏನು ಪ್ರಯಾಣಿಕರು ಇಲ್ಲಿ ಇದನ್ನು ಅವಾಯ್ಡ್ ಮಾಡೋಕ್ಕೆ ಏನು ಸಾಕಷ್ಟು ಬೈಪಾಸ್ಗಳ ಮೇಲೇ ಅಪೋಸಿಟ್ ಆಗಿ ಹೋಗ್ತಾರೆ. ಅಂದ್ರೇನು ಸುಮಾರು 4-5 ಕಿಲೋಮೀಟರ್ ಸುತ್ತ ರೌಂಡ್ ಆಗುತ್ತೆ, ಸಮಯನೂ ವೇಸ್ಟ್ ಆಗುತ್ತೆ, ಆಮೇಲೆ ನಮ್ಮ ಪೆಟ್ರೋಲ್ ಡೀಸೆಲ್ ಸಹ ವ್ಯರ್ಥ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಪೋಸಿಟ್ ಬಂದು ಅವಾಂತರಗಳು ಸಹ ಸಾಕಷ್ಟು ಸೃಷ್ಟಿಯಾಗಿರುತ್ತದೆ. ಇನ್ನು ಈ ದುರಸ್ತಿಗೆ ಅಂದರೆ ಇದನ್ನು ಸರಿಯಾಗಿ ಒಂದು ಸಮರ್ಪಕವಾಗಿ ದುರಸ್ತಿ ಸರಿ ಮಾಡಿ ಕೊಡಿ ಅಂತೇಳಿ ಈಗಾಗಲೇ ಸಾಕಷ್ಟು ಬಾರಿ ಜಿಲ್ಲಾಡಳಿತಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅದೆಷ್ಟೇ ಮನವಿ ಕೊಟ್ಟರು ಸಹ ಇಲ್ಲಿ ಸ್ಪಂದಿಸಿಲ್ಲ ಅನ್ನುವಂಥ ಒಂದು ಆಪಾದನೆಯನ್ನು ಸಹ ಈಗಾಗಲೇ ಗ್ರಾಮಸ್ಥರು ಮಾಡ್ತಿರುವಂಥದ್ದು. ಇನ್ನಾದರೂ ಸಹ ಎಚ್ಚೆತ್ತು ಏನು ಜಿಲ್ಲಾಡಳಿತ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಈ ಗ್ರಾಮಸ್ಥರಂದರೆ 5-6 ಗ್ರಾಮಸ್ಥರ ಆ ಒಂದು ಸಮಸ್ಯೆಗೆ ಸ್ಪಂದಿಸಿ ಈ ದುರಸ್ತಿ ಕಾರ್ಯವನ್ನು ಮಾಡಿಕೊಡಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಹಿಡಿಗರ್ ಜೊತೆ ವಿಠಲ್ ಕೆರವಾಡ್, republic kannada, ದಾವಣಗೆರೆ.
ಇಲ್ಲಿ ನಮ್ಮೊಬ್ಬ ಸ್ನೇಹಿತ, ಅವನು ಮೊನ್ನೆ ಆಕ್ಸಿಡೆಂಟ್ ಆಗಿ ಕಾಲು ಕಳ್ಕೊಂಡ.
ಒಂದು ವ್ಯವಸ್ಥಿತವಾಗಿ ಮಾಡದೆ ಜನರ ಪ್ರಾಣ ಜೊತೆ ಹುಡುಗಾಟ ಆಡ್ತಾ ಇದ್ದಾರೆ, ಎಷ್ಟೊಂದು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಸರ್?
90% ಕೆಲಸ ಮಾಡದೆ ಟೋಲ್ ಗೇಟ್ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಸುಂಕ ವಸೂಲಾತಿ ಮಾಡ್ತಾ ಇದ್ದಾರೆ. ಜನರ ಹೆಣದ ಮೇಲೆ ಇವರು ರೊಕ್ಕ ಮಾಡ್ತಾ ಇದ್ದಾರೆ.
ಎಸ್, ಈ ದೃಶ್ಯವನ್ನ ಒಮ್ಮೆ ನೋಡಿ. ಒಂದ್ ಕಡೆ ಅರ್ಧಂಬರ್ಧ ಹೆದ್ದಾರಿ, ಪರದಾಡುತ್ತಾ ಓಡಾಡ್ತಾ ಇರೋ ವಾಹನ ಸವಾರರು, ಇನ್ನೊಂದ್ ಕಡೆ ಹೆದ್ದಾರಿ ನಡುವೆ ಇರೋ ನೀರು ಪೂರೈಕೆಯ ವಾಟರ್ ವಾಲ್.
ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಅಮದಳ್ಳಿ ಗ್ರಾಮದಲ್ಲಿ. ಕಳೆದ 10 ವರ್ಷಗಳಿಂದ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಆದರೆ ಇದುವರೆಗೆ ಸಮರ್ಪಕವಾಗಿ ಕೆಲಸಗಳು ನಡೀತಾ ಇಲ್ಲ. ಈ IRB ಕಂಪನಿಯವರು ಮೊದಲಿಗೆ ಇದ್ದ ಕುಡಿಯುವ ನೀರಿನ ಪೈಪ್ಲೈನ್ ಶಿಫ್ಟ್ ಮಾಡದೆ ಹೆದ್ದಾರಿ ಕಾಮಗಾರಿ ಮಾಡಿದ್ದಾರೆ. ಎರಡೂ ಬದಿಯೂ ಅರ್ಧಕ್ಕೆ ಕಾಮಗಾರಿ ಮಾಡಿ ನಿಲ್ಲಿಸಿದ್ದರಿಂದ ಆಗಾಗ ಇಲ್ಲಿ ಅಪಘಾತ ಆಗ್ತಾ ಇವೆ. ಈವರೆಗೆ ಹಲವರ ಸಾವು ನೋವುಗಳು ಆಗಿದೆ. ಸ್ಥಳೀಯರು IRB company ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ.
ಸರ್, ಇದು ಹೇಳ್ಬೇಕಂತಂದ್ರೆ ನಮಗೊಂದ್ಸಲ ನಾಚಿಕೆ ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲರೂ ನಮ್ಮ ಈ ಭಾಗದ ಎಲ್ಲರೂ ಕೂಡ ಒಂದೇ ವಿಷಯ ಆಗ್ತದೆ. ಇವರು ಪದೇ ಪದೇ ಇಲ್ಲಿ ಕೆಲಸ ಆಕ್ಸಿಡೆಂಟ್ಗಳಾಗ್ತದೆ, ಕೆಲಸ ಕೂಡ ಆಮೆಗತಿಯಲ್ಲಿ ಸಿಗ್ತಾ ಇದೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಇವರು ಯಾವುದೋ ಒಂದು ವ್ಯವಸ್ಥಿತವಾಗಿ ಏನು ಮಾಡಬೇಕು ಅದನ್ನು ಮಾಡದೆ ಕೆಲವು ಪೈಪ್ಗಳನ್ನು ಒಳಗಡೆ ಇಟ್ಟು ಅದನ್ನು ಮುಚ್ಚುವ ಕೆಲಸನ ಮಾಡ್ತಾ ಇದ್ದಾರೆ. ಆಮೇಲೆ ಅಗಿಯುವುದು ಮತ್ತು ಇದೇ ಆಗ್ತಾ ಇದೆ. ದುಡಿಬೇಕಾದಂಥ ಒಬ್ಬ ಹುಡುಗ ಇವರು ಅಚಾತುರ್ಯದಿಂದ ಪಾಪ ಜೀವ ಹೋಗ್ಬೇಕಿತ್ತು. ಏನೋ ಅದೃಷ್ಟ, ಕ್ರಿಕೆಟ್ ಪಟು ಮತ್ತೊಬ್ಬ ಅವ ಕನ್ಸ್ಕೊಂಡಂಥ ಒಬ್ಬ ಹುಡುಗ ನಮ್ಮ ಸ್ನೇಹಿತ ಇವತ್ತಿಗೆ ಕಾಲಿಗೆ ಕಳ್ಕೊಂಡು ಇದು ಮಾಡ್ತಾರೆ. ಅದು ಇವರು ಅಜಾಗರೂಕತೆ. ಈಗ ಮೊನ್ನೆ ನಿನ್ನೆ ಅಷ್ಟೇ, ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿಬಿಟ್ಟು ಅವರು ನಮ್ಮ ಸ್ನೇಹಿತರದ ಸಂಬಂಧಿನೇ ಆಕ್ಸಿಡೆಂಟ್ ಆಗಿಬಿಟ್ಟು ಅವ್ರದ್ದು ಈ ಕಡೆ 7 ಪಕ್ಕೆಲುಬಿನ ಮುರಿದೋಗಿದೆ ಅಂತೆ.
ಕಾರವಾರದಿಂದ ಅಂಕೋಲಾ ಕಡೆ ತೆರಳೋರು, ಅಂಕೋಲಾ ಕಡೆಯಿಂದ ಕಾರವಾರಕ್ಕೆ ತೆರಳೋರು ಇದೇ ಮಾರ್ಗದಲ್ಲಿ ಓಡಾಡಬೇಕು. ಈ ಹಿಂದೆ ಇಲ್ಲಿ ಹೆದ್ದಾರಿ ಅಗಲೀಕರಣ ಕಾಮಗಾರಿ ಮಾಡುವಾಗ ಸಂಬಂಧಪಟ್ಟ ಕಂಪನಿಯ ಮಹಾನ್ ಇಂಜಿನಿಯರ್ ಒಬ್ಬ ವಿದ್ಯುತ್ ಕಂಬಗಳನ್ನ ಶಿಫ್ಟ್ ಮಾಡಿದ್ದ. ಆದರೆ ಹೆದ್ದಾರಿ ನಡುವೆ ಬರುವ ಈ ವಾಟರ್ ವಾಲ್ ಸ್ಥಳಾಂತರಿಸದೆ ಹಾಗೆ ಬಿಟ್ಟಿದ್ದಾನೆ.
ಮತ್ತೆ ಯಾರಿಗೆ ಕೊಡ್ಬೇಕಂದ್ರೆ ನಮ್ಗೆ ಕನ್ಫ್ಯೂಸ್ ಇದೆ. ಇನ್ನು ಯಾರಿಗೆ ಕೊಡ್ಬೇಕಾದ್ರೆ ಪ್ರಧಾನಮಂತ್ರಿ ಕೊಡ್ಬೇಕಂದ್ರೆ ಅದು ಕೊಡ್ತೀವಿ. ಬಟ್ ಖಾಲಿ ಖಾಲಿ ಅರ್ಜಿ ಕೊಡೋದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಯಾಕಂದ್ರೆ ನಾವು ಇಲ್ಲಿ ಏನಾಗಿದೆ ಮುಖ್ಯವಾಗಿ ಅಂದರೆ ಇಲ್ಲಿ ಏನೋ ಗಂಗಾವಳಿಯಿಂದ ಏನೋ ನೀರು ಬರ್ತದಲ್ಲ ಹೊನ್ನಳ್ಳಿಯಿಂದ, ಸೊ ಇದು ಕಾರವಾರಕ್ಕೆಲ್ಲ ಡಿಸ್ಟ್ರಿಬ್ಯೂಟ್ ಆಗೋ ಲೈನು ಮಿಡ್ಲಲ್ಲಿದೆ. ಇವ್ರು ರಸ್ತೆ ಮಾಡುವಾಗ ಅದ್ರ ಗಮನ ಇಲ್ಲ, ಅದ್ರ ಮೇಲೆ ರೋಡ್ ಮಾಡಿದ್ದಾರೆ. ಈಗ ಅಗಿತಾ ಇದ್ದಾರೆ. ಮತ್ತೆ ಇದು ಶಿಫ್ಟ್ ಮಾಡಬೇಕು. ಶಿಫ್ಟ್ ಆಗೋ ತನಕ ಮತ್ತೆ ಎಷ್ಟು ದಿವಸ ಹೋಗ್ತದೆ. ಅವ್ರು ನಾವೇನಾದ್ರು ಇಲ್ಲಿ ಗಲಾಟೆ ಆದಾಗ, ಆಕ್ಸಿಡೆಂಟ್ ಆದಾಗ ಬಂದರೆ PSI ಅವ್ರು ಬರ್ತಾರೆ, ಇಲ್ಲ ಅದು ನಾವು 15 ದಿವಸ ನಾವು ಮಾಡ್ಕೊಡ್ತೀವಿ, ನಾವು ಮಾಡ್ತೀವಿ ಅಂತಾರೆ. ಹಂಗೆ ಹೇಳೇ ನಮ್ಮ 3-4 ಜನ PSI change ಆದ್ರೂ ಹೊರತು ಕೆಲಸ ಆಗಲಿಲ್ಲ.
ಅಂಕೋಲಾದ ಗಂಗಾವಳಿ ನದಿಯಿಂದ ಕಾರವಾರ ಮತ್ತು ಸೀಬರ್ಡ್ ನೌಕಾನೆಲೆಗೆ ಈ ಮಾರ್ಗದ ಮೂಲಕವೇ ನೀರು ಪೂರೈಕೆ ಆಗುತ್ತೆ. ಆದರೆ ಇದನ್ನ ಶಿಫ್ಟ್ ಮಾಡೋದಕ್ಕೆ ಹೆಚ್ಚಿನ ಸಮಯ ಬೇಕಾಗಿಲ್ಲ. ವಿದ್ಯುತ್ ಕಂಬ ಹೇಗೆ ಶಿಫ್ಟ್ ಮಾಡಿದ್ರೋ ಅದೇ ರೀತಿ ಮಾಡಬಹುದಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯಿಂದ ಜಿಲ್ಲಾಧಿಕಾರಿಗಳಿಗೆ, MLAಗಳಿಗೆ, ಪೊಲೀಸರಿಗೆ ಮನವಿ ಮಾಡಿದ್ರು. ಆದ್ರೆ ಈವರೆಗೂ ಹೆದ್ದಾರಿ ನಡುವೆ ಇರುವ ವಾಟರ್ ವಾಲ್ ಪೈಪ್ಲೈನ್ ಸ್ಥಳಾಂತರಿಸದೆ ಹಾಗೆ ಬಿಟ್ಟಿದ್ದಾರೆ. ಅರ್ಧಂಬರ್ಧ ಕಾಮಗಾರಿಯಿಂದಾಗಿ ಹೆದ್ದಾರಿಯಲ್ಲಿ ವಾಹನ ಸವಾರರು ಪರದಾಡುವಂತೆ ಆಗಿದೆ. ಹೆದ್ದಾರಿ ಕಾಮಗಾರಿ ಶುರುವಾಗಿ 10 ವರ್ಷ ಆಗಿದೆ. ಒಂದು ವಾಟರ್ ವಾಲ್ ಸ್ಥಳಾಂತರಿಸದೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ಸೂಪರ್ 3ಯಲ್ಲಿ ವರದಿ ಪ್ರಸಾರ ಆದ್ಮೇಲಾದ್ರೂ ಎಚ್ಚೆತ್ಕೊಳ್ತಾರಾ ಅಂತ ಕಾದ್ ನೋಡ್ಬೇಕಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಅಮದಳ್ಳಿ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಪದೇ ಪದೇ ಅಪಘಾತ ಆಗ್ತಾ ಇದೆ. IRBಯ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಇಲ್ಲಿ ಅಪಘಾತಗಳು ಸಂಭವಿಸುತ್ತಿದೆ ಎಂಬ ಆರೋಪವನ್ನ ಇಲ್ಲಿನ ನಾಗರಿಕರು ಮಾಡ್ತಾ ಇದ್ದಾರೆ. ನಾನೀಗ ರಸ್ತೆಯ ಸಮೀಪ ಇದ್ದೇನೆ, ನೋಡ್ತಾ ಇರ್ಬೋದು. ಅಂದ್ರೆ ಅಂಕೋಲದಿಂದ ಕಾರವಾರವನ್ನು ಸಂಪರ್ಕಿಸುವ ಅಮದಳ್ಳಿ ಭಾಗದಲ್ಲಿ ಕಳೆದ 10 ವರ್ಷಗಳಿಂದ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಆದ್ರೆ ರಾಷ್ಟ್ರೀಯ ಹೆದ್ದಾರಿ ನಡುವೆ ನೀರು ಸರಬರಾಜು ಮಾಡುವಂತ ಒಂದು ಪೈಪ್ ಲೈನ್ ಅನ್ನ ಸ್ಥಳಾಂತರ ಮಾಡಲಿಕ್ಕಾಗದೆ ಇಷ್ಟು ವರ್ಷಗಳ ಕಾಲ ಈ ಒಂದು ಕೆಲಸವನ್ನ ಅಪೂರ್ಣಗೊಳಿಸಿ ಇಟ್ಟುಕೊಂಡಿರುವಂಥದ್ದು ನೋಡ್ತಾ ಇರ್ಬೋದು. ಇದು ರಾಷ್ಟ್ರೀಯ ಹೆದ್ದಾರಿ 66ರ ನಡುವೆ ಕೂಡ ಇದೆ. ಈ ಹಿಂದೆ ಹೆದ್ದಾರಿ ಆಗುವ ಸಂದರ್ಭದಲ್ಲಿ ಅಂಕೋಲಾದ ಹೊನ್ನಳ್ಳಿಯಿಂದ ಕಾರವಾರ ಮತ್ತು ನೌಕಾನೆಲೆಗೆ ನೀರು ಸರಬರಾಜು ಮಾಡಲಾಗ್ತಿತ್ತು. ಆದರೆ ಸಂಬಂಧಪಟ್ಟ IRB ಕಂಪನಿಯವರು ಹೆದ್ದಾರಿ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಪೈಪ್ ಲೈನ್ ಅನ್ನ ಸ್ಥಳಾಂತರ ಮಾಡದೇ ಇರುವುದರಿಂದ ಕೆಲಸಗಳು ಕೂಡ ಅಪೂರ್ಣ ಆಗ್ತದೆ ಅಂತ ಹೇಳೋದು. ಹೀಗಾಗಿ ಈ ಭಾಗದಲ್ಲಿ ಪದೇ ಪದೇ ಅಪಘಾತಗಳು ಕೂಡ ಸಂಭವಿಸ್ತಾ ಇರುವಂಥದ್ದು, ಜನರು ಸಾವು ನೋವು ಕೂಡ ಆಗ್ತಾ ಇದೆ. ಹೀಗಾಗಿ ಜನರ ಆಕ್ರೋಶ ಕೂಡ ಮುಗಿಲು ಮುಟ್ಟಿದೆ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ, ಮನವಿಯನ್ನು ನೀಡಿದ್ದಾರೆ. ಆದಷ್ಟು ಬೇಗ ಪೈಪ್ ಲೈನ್ ಅನ್ನ ಸ್ಥಳಾಂತರಗೊಳಿಸಿ ಹೆದ್ದಾರಿ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಎಂಬ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಇಷ್ಟಾದರೂ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಅಥವಾ IRB company ಆಗಲಿ ಯಾರೂ ಕೂಡ ಲಕ್ಷ್ಯ ಆಗ್ತಾ ಇಲ್ಲ. ಹೀಗಾಗಿ ಇನ್ನು ಒಂದು ತಿಂಗಳ ಗಡುವನ್ನು ಕೊಡ್ತೇವೆ. ಆದಷ್ಟು ಬೇಗ ಕೆಲಸವನ್ನ ಪೂರ್ಣಗೊಳಿಸಿ ಜನರಿಗೆ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಿ ಮತ್ತು ಜನರ ಒಂದು ಪ್ರಾಣವನ್ನ ಉಳಿಸಿ ಎಂಬ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. MDH Kashmiri ಕೆಂಪು ಮೆಣಸಿನ ಪೌಡರ್.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಪೇಟ್ ಸಫಾ ರೋಗದಪ್ಪ सबको पता, फिर तुझको नहीं क्यों है पता? पेट सफा और रोग दफा एक ही जगह।
ನೀನ್ ಯಾಕೆ ಬಂದೆ? ನನ್ನ ನೆಮ್ಮದಿಯಾಗಿ ಬದುಕೋಕ್ ಬಿಡಲ್ವಲ್ಲೇ ನೀನು, ನಿನ್ನ ಮಗಳು ಎಲ್ಲರೂ ಹಾಳಾಗೋಗಿ.
ಅಪ್ಪ ಇಲ್ಲಮ್ಮ.
ನೋಡು ಪುಟಾಣಿ, ಇನ್ಮೇಲೆ ನಿನ್ಗೆ ಅಪ್ಪ ಅಮ್ಮ ಎಲ್ಲ ನಾನೇ.
ಶಾರದೆ ಪ್ರತಿದಿನ ಸಂಜೆ 6:30ಕ್ಕೆ ನಿಮ್ಮ ಸ್ಟಾರ್ ಸುವರ್ಣದಲ್ಲಿ ಮಾತ್ರ.
ಬನ್ನಿ ನೋಡೋಣ ವ್ಯಾನಿಶ್ ನ ಮ್ಯಾಜಿಕ್. ಕರಿ ಅಲ್ಲಿ ಬ್ಲೀಚ್, ಇಲ್ಲಿ ಡಿಟರ್ಜೆಂಟ್ ಜೊತೆಗೆ ಅರ್ಧ ಸ್ಕೂಪ್ ವ್ಯಾನಿಶ್. ಬ್ಲೀಚ್ ನಲ್ಲಿರುವ ಹಾನಿಕಾರಕ ಕ್ಲೋರಿನ್ ವೈಟ್ಸ್ ಅನ್ನು ಡಲ್ ಮಾಡುತ್ತೆ, ಕಲರ್ಸ್ ಅನ್ನು ಮಸುಕಾಗಿಸುತ್ತೆ. ಕ್ಲೋರಿನ್ ಮುಕ್ತ ವ್ಯಾನಿಶ್ ನ ಆಕ್ಸಿ ಆಕ್ಷನ್ ಮಾಡುತ್ತೆ ಕಲೆಯನ್ನು whites colours whiter whites plus brighter colours ಒಂದೇ ವಾಶ್ ನಲ್ಲಿ.
ಮಾಯಾ, whiter, brighter,
ಕೈಗೆಟಕುವ ಬೆಲೆಯಲ್ಲಿ ಸೈಟ್ಗಳ ಮಾರಾಟ,
ಕ್ಲಿಯರ್ ಡಾಕ್ಯುಮೆಂಟ್ಸ್, ಕೂಡಲೇ ರಿಜಿಸ್ಟ್ರೇಷನ್.
ಆ ಕನಸನ್ನ ನನಸು ಮಾಡೋ ಪ್ರತಿನಿಧಿ
Janasena Properties Private Limited. Think better, live better. Janasena Properties Private Limited.
ಬಿಲ್ಡಿಂಗ್ ಎಲ್ಲ ಬಿದ್ದು ನಡ್ದದ್ರಿ, ನಮ್ಗೆ ಹೊಸ ಬಿಲ್ಡಿಂಗ್ ಕಟ್ಕೊಡ್ಬೇಕ್ರಿ.
ಛತ್ತಿನ ಮೇಲಿಂದ ಬೀಳತ್ತದ್ರಿ ಅದು ರೀ. ನಮ್ಗೆ ಸಾಲೆ ಕಟ್ಕೊಡ್ರಿ.
ಒಳಗೆ ಕುಂತರಿ ಅದು ಎಲ್ಲ ಡ್ಯಾಮೇಜ್ ಆಗಿ ಬೀಳತ್ತದ್ರಿ ಉಲ್ಟಾ ಮಣ್ಣು ಕಲ್ಲು ರೀ.
ಎಸ್, ಆಜಿ ಈಜಿ ಅಂತ 5G technology ತನಕ ಬಂದಿದ್ದೇವೆ. ಚಂದ್ರ ಸೂರ್ಯನನ್ನ ಮುಟ್ಟೋ ಪ್ರಯತ್ನ ನಡೀತಿದೆ. ಹೈ ಹೈ ಟೆಕ್ನಾಲಜಿಯಿಂದ ಎಲ್ಲವೂ ಬೆರಳ ತುದಿಯಲ್ಲಿ ಇದೆ. ಇದ್ರ ಜೊತೆಗೆ ರಾಜಕಾರಣಿಗಳು ಸರ್ಕಾರಿ ಶಾಲೆಯ ಅಭಿವೃದ್ಧಿ ಬಗ್ಗೆ ಪುಂಖಾನುಪುಂಖವಾಗಿ ಪುಂಕ್ತಾರೆ. ಅಧಿಕಾರಿಗಳು ಎಸಿ ರೂಮ್ ಬಿಟ್ಟು ಫೀಲ್ಡ್ಗೆ ಬಂದಂತ ಕಾಣ್ತಿಲ್ಲ. ಇದು ಅವರ ಕಣ್ಣಿಗೆ ಬಿದ್ದಿದ್ರೆ ಈ ದೃಶ್ಯ ನೋಡೋಕೆ ನಮ್ಗೆ ಸಿಗ್ತಾನೆ ಇರಲಿಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳೇ ಕಳೆದೋದ್ರೂ ಕೂಡ ನಿಜಕ್ಕೂ ಈ ಗ್ರಾಮದ ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ಕಿದೆಯಾ? ಇಲ್ಲಿ ನಿತ್ಯವೂ ಮರದ ಕೆಳಗಡೆ 4 ಅಕ್ಷರಗಳನ್ನ ಕಲಿಬೇಕು, ಅದು ಬೇರೆ ಜಲ್ಲಿಕಲ್ಲಿನ ಮೇಲೆ ಕೂತ್ಕೊಂಡು.
ಮಣ್ಣು ಕಲ್ಲು ಬೀಳತ್ತದ್ರಿ ಛತ್ತೊಳ್ನದರ್. ನಮಗೆ ಬಿಲ್ಡಿಂಗ್ ಕಟ್ಕೊಡ್ಬೇಕ್ರಿ.
ಛತ್ತಿನ ಮೇಲಿಂದ ಬೀಳತ್ತದ್ರಿ ಅದು ರೀ. ನಮ್ಗೆ ಸಾಲೆ ಕಟ್ಕೊಡ್ರಿ.
ನಮಗ್ರಿ ಕಲ್ಲು ಮಣ್ಣು ಬೀಳತ್ತದ್ರಿ. ಕ್ಲಾಸಿನಾಗ ಕುಂತರ್ರಿ ನಾವು ದಿನ ಮರದ ಕೆಳಗೆ ಕೂಡ್ಲತ್ತೇವ್ರಿ. ಹೊಸ ಬಿಲ್ಡಿಂಗ್ ಕಟ್ಕೊಡ್ರಿ.
1975ರಲ್ಲಿ ಅಂದಿನ ಮಾಜಿ ಸಚಿವ ಕ್ಷೇತ್ರದ ಶಾಸಕ ಮಾಣಿಕರಾವ್ ಪಾಟೀಲ್ ಉದ್ಘಾಟನೆ ಮಾಡಿದ್ರು. ಉದ್ಘಾಟಿಸಿ 50 ವರ್ಷಗಳೇ ಕಳೆದೋದ್ರೂ ಕೂಡ ಶಾಲೆಯ ಕೊಠಡಿಗಳು ಸಂಪೂರ್ಣವಾಗಿ ಶಿಥಿಲಗೊಂಡಿವೆ. ಶಾಲೆಯ ಕೋಣೆಯೊಳಗೆ ಕೂತ್ರೆ ಕಲ್ಲು ಮಣ್ಣು ಮೇಲ್ಗಡೆಯಿಂದ ಬೀಳುತ್ತೆ ಅಂತ ಹೊರಗೆ ಪಾಠ ಮಾಡ್ತಿದ್ದಾರೆ.
ಇನ್ನ ಮರದ ಕೆಳಗೆ ಕೂಳತ್ತೇವ್ ಖರೆ, ಏನಂತಾರ ಬಿಲ್ಡಿಂಗ್ ಬೀಳತ್ತದ, ಮಣ್ಣು ಕಲ್ಲು ಬೀಳತ್ತ. ಅಸಲ್ಕೆ ನಾವು ಮರದ ಕೆಳಗೆ ಕುಂತು ಓದ್ಲತ್ತಿದೇವು.
ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಬೀದರ್ನ ಔರಾದ್ ತಾಲೂಕಿನ ಜಿಗ್ರಾ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಈ ಬಗ್ಗೆ ಕಳೆದ 5 ವರ್ಷಗಳಿಂದ ಶಾಲೆಯ ಮುಖ್ಯ ಗುರುಗಳು ಒಂದಲ್ಲ ಎರಡಲ್ಲ 100ಕ್ಕೂ ಅಧಿಕ ಪತ್ರಗಳನ್ನ ಮೇಲಾಧಿಕಾರಿಗಳಿಗೆ ಬರೆದ್ರು ನೋ ಯೂಸ್.
ಎಲ್ಲ ಬಿಲ್ಡಿಂಗ್ ಬಿದ್ದು ನಡ್ದವ್ರಿ. ಎಲ್ಲಿ ಕೊಡ್ಬೇಕಂತ ನಮಗೆ ಉಲ್ಟಾ ಅಂಜಿಕೆ ಆಲತ್ತರಿ. ಇದಕ್ಕೆ ನೋಡ್ರಿ, ಎಲ್ಲ ಯಾರು ಭೀ ಸರ್ಕಾರಿ ಶಾಲೆಗೆ ಕಳ್ಸಲ್ಲ ಹೊಂಟ್ರಿ, ಎಲ್ಲ ಪ್ರೈವೇಟ್ ಶಾಲೆಗೆ ಕಳ್ಸ್ಲತ್ತಾರ ರೀ.
ಇನ್ನೊಂದು ವಿಷಯ ಅಂದ್ರೆ ಶಾಲೆಗೆ ಭೇಟಿ ನೀಡಿದ ಅಧಿಕಾರಿಗಳು ಖುದ್ದು ಹಾಜರಿ ಪುಸ್ತಕದಲ್ಲಿ ಕೋಣೆಗಳು ಬೀಳುವ ಹಂತಕ್ಕೆ ಬಂದಿವೆ ಅಂದಿದ್ದಾರೆ. ಕೋಣೆಯ ಒಳಗಡೆ ಮಕ್ಕಳಿಗೆ ಕೂರಿಸಬಾರದು, ಕಟ್ಟಡ ನೆಲಸಮ ಮಾಡಿ ಅಂತ ಬರೆದು ಹೋಗಿದ್ದಾರಂತೆ. ನಮಗೆ ಹಳೆ ಕಟ್ಟಡ ಬೇಡ, ಹೊಸ ಕಟ್ಟಡ ಕಟ್ಟಿಕೊಡಿ ಅಂತಿವೆ ವಿದ್ಯಾರ್ಥಿಗಳು. ಒಟ್ನಲ್ಲಿ ಸೂಪರ್ 3ಯಲ್ಲಿ ವರದಿ ಪ್ರಸಾರ ಆದ್ಮೇಲಾದ್ರೂ ಅಧಿಕಾರಿಗಳು ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ತಾರಂತ ಕಾದು ನೋಡಬೇಕಿದೆ.
ರಾಜ್ಯದ ಶಿಕ್ಷಣ ಸಚಿವರು ಸ್ಟೋರಿ ನೋಡಲೇಬೇಕು. ನಮಗೆಲ್ಲ ಸ್ವಾತಂತ್ರ್ಯ ಬಂದು 75 ವರ್ಷಗಳ ಕಳೆದರೂ ಕೂಡ ನಿಜಕ್ಕೂ ಈ ಒಂದು ಗ್ರಾಮದ ಬಡ ಮಕ್ಕಳು, ಬಡವ್ರ ಮಕ್ಕಳು ಏನು 4 ಅಕ್ಷರ ಕಲಿಬೇಕಾದ್ರೆ ಇವತ್ತು ಬಯಲಲ್ಲಿ ಕಲಿಯಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ. ನೋಡ್ಬೋದು ನೀವು. ಸ್ಕೂಲ್ ಹೊರಗಡೆ ಮರದ ಕೆಳಗಡೆ ಪಾಠ ಮಾಡ್ತಾ ಇದ್ದಾರ, ನೋಡ್ಬೋದು ನೀವು. ಮಕ್ಕಳೇನದ ಅಂದ್ರೆ ಈ ಒಂದು ಈಗಾಗಲೇ ಔರಾ ತಾಲೂಕಿನ ಜೀರ್ಗಾ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ನಾವಿದ್ದೀವಿ. ಟೋಟಲಿ ಇಲ್ಲಿ ಏನದ ಸ್ಕೂಲ್ ಕೋಣೆಗಳಿಲ್ಲ, ಕೋಣೆ ಸಂಪೂರ್ಣವಾಗಿ ಏನದಂದ್ರೆ ಬಿರುಕು ಬಿಟ್ಟವ. ಅಲ್ಲಲ್ಲಿ ಮಕ್ಕಳು ಪಾಠ ಮಾಡೋ ಟೈಮಲ್ಲಿ ಮೇಲ್ಗಡೆಯಿಂದ ಏನದಂದ್ರೆ ಮಣ್ಣು ಕಲ್ಲು ಬೀಳ್ತಾ ಇದೆ. ಹೀಗಾಗಿ ಖುದ್ದು ಶಿಕ್ಷಣ ಇಲಾಖೆ ಅಧಿಕಾರಿಗಳೇನದಂದ್ರೆ ಕೋಣೆ ಒಳಗಡೆ ಕೂಡಿಸ್ಬಾಡ್ರಿ ಅಂತೇಳಿ ಹೇಳಿನ ಕಡೆಂದು ಆ ಸಂಪೂರ್ಣವಾಗಿ ಎಲ್ಲ ಕೋಣೆಗಳನ್ನ ಲಾಕ್ ಮಾಡಿದಾರ. ಮಕ್ಕಳಿಗೆ ದಿನ ಬೆಳಗಾದ್ರ ಬೈಲಲ್ಲಿ ಕೂಡಿಸಿ ಓದಿಸ್ತಾ ಇದ್ದಾರ. ಮತ್ತು ಮಳೆ ಬಂದ್ರ ಮಕ್ಕಳಿಗೆ ಸ್ಕೂಲ್ ಸುಟ್ಟಿ ಅಂತ ಹೇಳ್ಬೋದು. ನಿಜಕ್ಕೂ ಈಗ ಸರ್ಕಾರ ನಾವು ಶಿಕ್ಷಣ ಕ್ಷೇತ್ರದ ಅಷ್ಟು ಸಾಧನೆ ಮಾಡಿದೀವಿ, ಇಷ್ಟು ಸಾಧನೆ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ ನೋಡ್ಬೋದು ನೀವು, ನಾವು ಸ್ಕೂಲ್ ಪರಿಸ್ಥಿತಿ ತೋರಿಸ್ತೀನಿ. ಇದು ನೋಡ್ಬೋದು ಯಾವ ರೀತಿ ಏನದಂದ್ರೆ ಈಗಾಗಲೇ ಮೇಲ್ಛಾವಣಿ ಅಲ್ಲಲ್ಲಿ ಕುಸಿತಾ ಇದೆ. ಸಂಪೂರ್ಣವಾಗಿ ಏನದಂದ್ರೆ ಸ್ಕೂಲ್ನ ಎಲ್ಲಾ ಕೋಣೆಗಳ ಪರಿಸ್ಥಿತಿ ಇದೇ ಪರಿಸ್ಥಿತಿ ಇದೆ. ಎಲ್ಲೆಲ್ಲಿ ಏನದಂದ್ರೆ ಕುಸಿತಾ ಇದೆ. ಮತ್ತು ಎರಡನೇ ನೀವು ನೋಡ್ಬೋದು, ಈ ಒಂದು ಬಿಲ್ಡಿಂಗು ಸುಮಾರು ಒಂದಿಲ್ಲ ಎರಡಿಲ್ಲ 50 ವರ್ಷದ ಹಳೆ ಬಿಲ್ಡಿಂಗ್ ಅಂತ ಹೇಳ್ಬೋದು. ನೋಡ್ಬೋದು ನೀವು ಸ್ಕೂಲ್ ಉದ್ಘಾಟನೆ ಬೋರ್ಡು ಅಂದ್ರೆ ಈ ಕ್ಷೇತ್ರದ ಮಾಜಿ ಸಚಿವ ದಿವಂಗತ ಮಾಣಿಕರಾವ್ ಪಾಟೀಲ್ ಏನದಂದ್ರೆ ಸಚಿವರಿದ್ದ ಸಂದರ್ಭದಲ್ಲಿ ಫೆಬ್ರವರಿ 9ರಂದು 1975ದಲ್ಲಿ ಈ ಒಂದು ಸ್ಕೂಲ್ ಬಿಲ್ಡಿಂಗ್, ಜೀರ್ಗಾ ಗ್ರಾಮದ ಸ್ಕೂಲ್ ಬಿಲ್ಡಿಂಗ್ ಓಪನಿಂಗ್ ಮಾಡ್ತಾರೆ. 50 ವರ್ಷ ಕಳೆದಿದೆ. ಟೋಟಲಿ ಇದು ಒಂದೇ ಇಲ್ಲ, ಏನು 3-4 ಕೋಣೆಗಳವ, ಎಲ್ಲ ಕೋಣೆಗಳು 50 ವರ್ಷ ಹಳೆ ಕೋಣೆಗಳಂತ ಹೇಳ್ಬೋದು. ಈಗಾಗಲೇ ಮಳೆ ಬಿದ್ದರೂ ಸಾಕು ಒಳಗಡೆ ನೀರು ಬರ್ತಾವ. ಅಲ್ಲಲ್ಲಿ ಏನದ ಅಂದ್ರೆ ಮೇಲ್ ಛತ್ತು ಕುಸಿತಾ ಇದೆ. ಇಲ್ಲಿ ಪಕ್ಕದಲ್ಲಿ ಕೂಡ ನೋಡ್ಬೋದು, ಏನು ಸಿಬ್ಬಂದಿಗಳದೇನು ಈಗಾಗಲೇ ಏನು ಕಾರ್ಯಾಲಯ ಅಂತ ಇರ್ತದೆ ಟೀಚರ್ದು, ಆ ಕಾರ್ಯಾಲಯ ಪರಿಸ್ಥಿತಿ ಕೂಡ ಹೊರತಾಗಿಲ್ಲ ಅಂತ ಹೇಳ್ಬೋದು. ಸಂಪೂರ್ಣವಾಗಿ ಹಳೆ ಕಾರ್ಯಾಲಯ, ಮಳೆ ಬಂದ್ರೆ ಮಕ್ಕಳಿಗೆ ಸ್ಕೂಲ್ ಸುಟ್ಟಿ ಕೊಡೋಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ. ನೋಡ್ಬೋದು ಇಲ್ಲಿ ಮಕ್ಕಳು ಆ ಪಾಠ ಮಾಡ್ತಾ ಇದ್ದಾರ, ಓದ್ತಾ ಇದ್ದಾರ, ಶಿಕ್ಷಕರು ಕೂಡ ಆ ಹೊರಗಡೆ ಕುಂತಾರ. ನಿಜಕ್ಕೂ ಶಿಕ್ಷಣ ಸಚಿವರು ಸ್ಟೋರಿ ನೋಡ್ಲೇಬೇಕು. ಈ ಒಂದು ಜೀರ್ಗಾ ಗ್ರಾಮದ ಪೋಷಕರ, ಮಕ್ಕಳ, ಶಿಕ್ಷಕರ ನೋವಿಗೆ ಶಿಕ್ಷಣ ಸಚಿವರು ಸ್ಪಂದಿಸ್ತಾರ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ನಾನಿವತ್ತು ಆರ್ ಅಶೋಕ್ ಕ್ಷೇತ್ರಕ್ಕೆ ಬಂದಿದ್ದೀನಿ, ಬನಶಂಕರಲ್ಲಿದ್ದೀನಿ, ಬನಶಂಕರಿಯ ಕಾವೇರಿ ನಗರದಲ್ಲಿದ್ದೀನಿ.
ನೋಡಿ, 40-50 ವರ್ಷದಿಂದ ಜೀವನ ಮಾಡ್ತೀವಿ, ಓಟಿಗೆ ಮಾತ್ರ ಬರ್ತಾರೆ, ಆಮೇಲೆ ಯಾರು ಬರಲ್ಲ.
ಸಾಮ್ರಾಟ್ ಅಶೋಕ್ ಅಂತಾನೆ ಬಂದಿದೆಯಲ್ಲ ಹೆಸರು ಅವ್ರಿಗೆ.
ಸಾಮ್ರಾಟ್ ಅಶೋಕ್ ಅವರೇ, ನೀವು ಸಾಮ್ರಾಟರಾಗ್ಬಿಟ್ರಿ, ಇಲ್ಲೆಲ್ಲ ಬೀದಿ ಗುಂಡಿ ತೊಳ್ಬಿಟ್ರಿ.
15 ವರ್ಷದಿಂದ ಬರ್ತಾವ್ರಯ್ಯಪ್ಪ, ಒಂದು ಚೂರು ಮಾಡಿಲ್ಲ ಕೆಲಸ.
ಫ್ರೀ ಬೇಡ,
ಫ್ರೀ ಮಾಡೋದು ಬೇಡ, ನಾವು ಮಾಡಿಸ್ಕೊಳ್ಳೋದು ಬೇಡ. ಓಟ್ ಕೇಳಕ್ ಬಂದ್ರೆ ಕೈಗೆ ಏನ್ ಎತ್ಕೋತೀವಿ ಗೊತ್ತಾ?
ಏನ್ ಎತ್ಕೋತೀರಾ?
ಕಸಿನ್ ಪರ್ಕೆ.
ನನ್ನ ಮನೆ ಆಲ್ವೇಸ್ ರೆಡಿ.
ಮತ್ತೆ ಟಾಯ್ಲೆಟ್?
ಹೌದು, ಬ್ಲೀಚ್ ನಿಂದ ಉಜ್ಜಿದ್ದೇನೆ, ಆದ್ರೆ ಅದು ಎಲ್ಲರೂ ಬರ್ತಾರೆ. ಏನಾದ್ರೂ ಐಡಿಯಾ?
ಹೊಸ ಹಾರ್ಪಿಕ್ 5 ನಿಮಿಷಗಳಲ್ಲಿ 10 ಪಟ್ಟು ಉತ್ತಮ ಶುಚಿಗೊಳಿಸುವಿಕೆ ಮತ್ತು ಹೊಳಪನ್ನು ಬ್ಲೀಚ್ನ ಬಲವಾದ ವಾಸನೆಗಿಂತ ಭಿನ್ನವಾಗಿ ಇದು ಕೆಲ ಗಂಟೆಗಳವರೆಗೆ ಸುಗಂಧವನ್ನು ನೀಡುತ್ತದೆ.
ವಿದ್ಯಾ, ನಿಮ್ಮನೆ ವಾವ್.
ಹೊಸ ಬೆಸ್ಟ್ ಎವರ್ ಹಾರ್ಪಿಕ್. ಈಗ ಇದನ್ನು ಟ್ರೈ ಮಾಡಿಲ್ಲ ಅಂದ್ರೆ?
ಬೇರೆ ಏನ್ ಮಾಡಿದ್ದೀರಿ?
ಲೆಮನ್, ಜಾಸ್ಮಿನ್ ಮತ್ತು ಮರೀನ್ ಫ್ರೇಗ್ರೆನ್ಸ್ ನೊಂದಿಗೆ ಹಾರ್ಪಿಕ್ನ ಹೊಳೆಯುವ ಸ್ವಚ್ಛತೆ.
ಜಗತ್ತಿನಾದ್ಯಂತ ಇರುವ ಎಲ್ಲ ಲಿಂಗಾಯತರಿಗೂ ನಮ್ಮ ನಮಸ್ಕಾರಗಳು. ನಿಮ್ಮ ಮಗ ಅಥವಾ ಮಗಳಿಗೆ ನೀವು ವೈವಾಹಿಕ ಸಂಬಂಧಗಳನ್ನು ಹುಡುಕುತ್ತಿರುವಿರಾ? ಲಿಂಗಾಯತರಿಗೆ ಪ್ರತ್ಯೇಕವಾಗಿ ಮಾಡಿದ ಲಿಂಗಾಯತ ವೈವಾಹಿಕತೆಯನ್ನು ನೋಡಿ. ಇದು ಲಿಂಗಾಯತರಿಗೆ ಅತಿ ದೊಡ್ಡ ವಿವಾಹ ಸೇವೆಯಾಗಿದೆ. ಈ ಸೇವೆಯನ್ನು ಬಳಸಿಕೊಂಡು ಸಂಬಂಧವನ್ನು ಆಯ್ಕೆ ಮಾಡಿ.
ಎಲ್ಲಿಗೆ?
ಟಾಯ್ಲೆಟ್.
ನೀನ್ ಟಾಯ್ಲೆಟ್ ಹೋಗ್ತೀಯಾ? ಟಾಯ್ಲೆಟ್ ಕ್ಲೀನ್ ಆಗಿಲ್ವಾ? ಇವನು ನೋಡ್ಲು ಇಲ್ಲ ಟಾಯ್ಲೆಟ್ ನೋಡ್ಲು? ಹಾರ್ಪಿಕ್ ಸಬ್ಸ್ಕ್ರಿಪ್ಷನ್ ತಗೋ. ಇದು ಒಂದು ತಿಂಗಳ ಕಾಲ ಪ್ರತಿ ಫ್ಲಶ್ ನೊಂದಿಗೆ ಟಾಯ್ಲೆಟ್ ಅನ್ನು ಸ್ವಚ್ಛವಾಗಿಸುತ್ತೆ. Harpic flush matic easy peasy toilet cleaning ನ ಸಬ್ಸ್ಕ್ರಿಪ್ಷನ್.
ಫ್ರಾಡ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ ಆಂಟಿ ಫ್ರಾಡ್ ಎಐ ಒಂದು ಎಚ್ಚರಿಕೆಯನ್ನು ಕಳಿಸುತ್ತದೆ. ಸರಿನಾ ವೆಂಕಟ್? ಇನ್ನು ಮುಂದೆ ಯಾವುದೇ ಫ್ರಾಡ್ ಇರುವುದಿಲ್ಲ.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದು ಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದು ಹಾಕಿ ಮತ್ತು 10 ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
Presenting by
Doctor Ortho Ayurvedic oil ಮತ್ತು ಕ್ಯಾಪ್ಸೂಲ್. ಈಗ ನೋವು ಕೂಡ ಮಂಡಿಯೂರುತ್ತೆ.
Associate sponsor.
ಇವತ್ತಿಂದ ಫ್ರೀಡಮ್ ಮಾತ್ರನೇ. Freedom, India's number 1 sunflower oil.
Powered by
ರಾಮರಾಜ್ಗೆ salute.
Ramraj Cotton, culture of India.
ನೀವು ನೋಡ್ತಾ